ಉದ್ಯೋಗ ಅಲ್ವಾ ಅವರಿಗೆ? ಅವರ ಬದುಕು ನಿರ್ವಹಣೆ ಮಾಡೋದು, ಅವ್ರ ಕೆಲಸ ಮಾಡೋದು ಅಲ್ಲ. ನಿಮ್ ಕಚೇರಿಗೆ ಅದೇ ಉದ್ಯೋಗ ಆಗ್ಬೇಕು ಅವರಿಗೆ. ಏನ್ರಿ ನಿಮ್ದು ಉದ್ದೇಶ? ರಾಜ್ಯದಲ್ಲಿ ಎಲ್ಲಾ ಕಡೆ ಮಾಡೋದೇನು, ನೀವು ಮಾಡದೆ ಕೂತಿರೋದೇನು?
ಸಮಸ್ಯೆ ಇದೆ.
ಅದೇ ಸಮಸ್ಯೆ ಇದೆ. ಅವ್ರೇನ್ ಮಾಡಿದ್ದಾರೆ ಈಗ? ಹಾವೇರಿಯಲ್ಲಿ 3000 ಮಾಡಿದ್ದಾರೆ. ಅವ್ರಿಗಿಲ್ಲದೆ ಇರೋ ಸಮಸ್ಯೆ ಇವ್ರಿಗೆ ಯಾಕಿದೆ ಅದೇ ಹೇಳಿ. ಯಾವ್ದು ಅವ್ರಿಗಿಲ್ಲದೆ ಇರೋ ಸಮಸ್ಯೆ ನಿಮ್ಗೆ ಯಾವ್ದು? ಅವ್ರೇನ್ ಮಾಡಿದ್ರು?
ಮುಂಚೆನೆ ಮಾಡಿದ್ರು ಸರ್, ಸ್ಟಾರ್ಟ್ ಮಾಡಿ
ಯಾವಾಗ ಮುಂಚೆ
ಪೈಲಟ್.
ಇಲ್ಲ, ಗದಗಲ್ಲಿ ಪೈಲಟ್ ಮಾಡಿದ್ರು. ಹಾವೇರಿಯಲ್ಲಿ ನಾವು ಯಾವ್ದು ಪೈಲಟ್ ಮಾಡಿಲ್ಲ
ಲಾಸ್ಟ್ ರಿಲೀಸ್ ತಗೊಂಡ ನಂತರ ಅದು ಇಶ್ಯೂ ಮಾಡಿ.
ಸರ್. ಹಾವೇರಿ ಸ್ಟಾರ್ಟ್ ಆಯ್ತು, ಅದಾದ್ಮೇಲೆ ಏನ್ ಮೂವ್ಮೆಂಟ್ ಆಗಿದೆ? ನೀವು 3000 ಯಾಕೆ ಮಾಡಿಲ್ಲ ಅಂತ ಕೇಳ್ತಾ ಇಲ್ಲ. ಅಟ್ಲೀಸ್ಟ್ 1000 ಆದ್ರೂ ಆಗ್ಬೇಕಲ್ಲ.
ಅದು ಸರ್ ಇಶ್ಯೂ ಇದೆ ಸರ್, ಇದೆ ಸರ್. ಲಾಸ್ಟ್ ಕಮಿಷನರ್ ಸರ್ ಮೊನ್ನೆ VC ಮಾಡಿದ್ರು ಸರ್ ಅದು.
ಬೈಂದೂರಲ್ಲಿ 0, ಕಾಪು ಅಲ್ಲಿ 0, ಹೆಬ್ರಿಯಲ್ಲಿ 0 ಇದೆ. ಬ್ರಹ್ಮಾವರ ಕಾರ್ಕಳದಲ್ಲಿ ಪ್ರಯತ್ನ ಮಾಡಿದ್ದಾರೆ ಅಂತ ಹೇಳ್ಬೋದು. ಇನ್ನು ಉಳಿದಿದ್ದು ಟಚ್ ಮಾಡಿಲ್ಲ.
ಮಾಡಿ.
ಈಗ ನಾಳೆ ಅವ್ರಿಗೆ ರೈತರಿಗೆ PM KISSAN ಹಣ ಬಂದಾಗುತ್ತೆ. ಯಾರು ಉತ್ತರ ಕೊಡ್ತೀರಾ? ಯಾರು ಉತ್ತರ ಕೊಡ್ತೀರಾ? ನಿಮ್ಮ ಸ್ಯಾಲರಿಯಿಂದ ಕೊಡ್ತೀರಾ? ಹಾಗಾದ್ರೆ ಕೊಡ್ತೀರೇನ್ರಿ ತಹಸೀಲ್ದಾರ್ರು? PM KISSAN ಹಣ ಬಂದಾದ್ರೆ ಯಾರು ಉತ್ತರ ಕೊಡೋರು? ಯಾರು ಆ ದುಡ್ಡು ಕೊಡೋರು ಯಾರು ರೈತರಿಗೆ? ಕೇಂದ್ರ ಸರ್ಕಾರ ಸೂಚನೆ ಕೊಟ್ಟಿದೆ, ಮೃತರ ಹೆಸರಿನಲ್ಲಿರುವ ಜಮೀನಿಗೆ ಯಾವುದು ಕೂಡ ಸಬ್ಸಿಡಿ ಹಣ ಕೊಡಬಾರದು ಅಂತ. ಈ ಜಮೀನು ಮೃತರ ಹೆಸರಿನಲ್ಲಿರೋದು ಹೌದಾ?
ಹೌದು ಸರ್.
ಈಗ ಸೆಂಟ್ರಲ್ ಗವರ್ಮೆಂಟ್ ಬಂದ್ ಮಾಡುತ್ತೆ PM KISSAN. ನಾಳೆ ಅವರಿಗೆ ಅಗ್ರಿಕಲ್ಚರ್ ಅಲ್ಲಿ ಯಾವುದು ಸಬ್ಸಿಡಿ ಸಿಗೋದಿಲ್ಲ, ಸೆಂಟ್ರಲ್ ಲಿಂಕ್ ಇರೋದು. ಅವರಿಗೆ ಆಗೋ ನಷ್ಟಕ್ಕೆ ಯಾರು ಜವಾಬ್ದಾರಿ? ನೋಡಿ ಡಿಸಿ ಅವರು, ಇದು ಬಹಳ, I mean ಇವರು ನೋಡಿ 0 ಇದೆ.